Hi friends, so ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇವತ್ತು ಶುಕ್ರವಾರ ನಾನು ಲೈವ್ ಬಂದಿದ್ದೀನಿ. ಸೊ ಪ್ಲೀಸ್ ಎಲ್ಲರೂ ಕನೆಕ್ಟ್ ಆಗಿ. ನಾನು ಲೈವ್ ಇದ್ದೀನಿ, Reshma lifestyle. ಇವತ್ತು ಶುಕ್ರವಾರ, ಆಮೇಲೆ ಟೈಮಿಂಗ್ ಬಂದು 5 ಗಂಟೆ, 5, 5:15. ಸೊ ನಾನಿವತ್ತು ಲೈವ್ ಬಂದಿರೋದು, ಮತ್ತು ಇವತ್ತು ಲೈವ್ ನಾನು ಕನ್ನಡದಲ್ಲಿ ಬಂದಿದ್ದೀನಿ, ಕನ್ನಡದಲ್ಲಿ ಮಾತಾಡ್ತಾ ಇದ್ದೀನಿ. ಸೊ ಇವತ್ತು ನಾನು ಲೈವ್ ಬಂದಿರೋದು ಏನಕ್ಕೆ ಅಂದರೆ, ನಿನ್ನೆ ಸಂಜೆ ಒಂದು ಇನ್ಸಿಡೆಂಟ್ ಆಯಿತು. ಸೊ ಅದೇನು ಅಂದರೆ, ಫಸ್ಟು ಆ ಜಾಗ ತೋರಿಸ್ತೀನಿ, ನೋಡ್ಕೊಳ್ಳಿ. ಪ್ಲೇಸ್ ತೋರಿಸ್ತೀನಿ ನಿಮಗೆ, ಅದು ನೋಡಿ ಒಂದು ನಿಮಿಷ. ಸೊ ನೋಡಿ, ಆ ವೈಟ್ ಕಲರ್ ಕಾರ್ ನಿಂತಿದೆ ಅಲ್ವಾ? ನೋಡಿ, ಇದು ಗೇಟ್ ಹೊರಗಡೆ ಒಂದು ವೈಟ್ ಕಲರ್ ಕಾರ್ ನಿಂತಿದೆ. ಆ ಕಾರು ಅಲ್ಲೇ ಅದ್ರ ಹಿಂದ್ಗಡೆನೆ ಆ ಗಿಡ ಕಾಣ್ತಾ ಇದೆಯಲ್ವಾ, ಕಾರ್ ಕಾಣ್ತಾ ಇದೆ ನೋಡಿ, ನಿಮಗೆ ಕಾಣ್ತಾ ಇರ್ಬೋದು. ನೋಡಿ, ಒಂದು ಮಾರುತಿ ಕಾರ್ ನಿಂತಿದೆ. ಸೊ ಅದ್ರ ಬ್ಯಾಕ್ ಸೈಡಲ್ಲಿ ಸೇಮ್ ಅದೇ ಪ್ಲೇಸೇ. ಆ ಬ್ಯಾಕ್ ಸೈಡಲ್ಲಿ ನಿನ್ನೆ ಸಂಜೆ, ನಿನ್ನೆ ಸಾಯಂಕಾಲ ಅಂದರೆ ಆಲ್ಮೋಸ್ಟ್ 9 ಗಂಟೆಗೆ, 9 ಗಂಟೆ ಸುಮಾರು ಒಬ್ಬರು ಲೇಡಿ ಕುತ್ಕೊಂಡಿದ್ರು. ಒಂದು 45-50 ಇಯರ್ಸ್ ಇರ್ಬೋದು ಮೋಸ್ಟ್ಲಿ. ಲೇಡಿ ಒಬ್ಬರು ಕುತ್ಕೊಂಡಿದ್ರು. ಸೊ ಪಾಪ ತುಂಬ ಬೇಜಾರಲ್ಲಿದ್ದರು ಅವರು, ತುಂಬಾ ಬೇಜಾರಲ್ಲಿದ್ದರು. ಬಂದು ಸುಮ್ಮನೆ ಕುತ್ಕೊಂಡ್ಬಿಟ್ಟಿದ್ದಾರೆ ಪಾಪ. ಏನು, ಎಲ್ಲಿಂದ ಬಂದಿದ್ದಾರೆ ಏನು ಗೊತ್ತಿಲ್ಲ. ನೋಡೋಕ್ಕೆ ಮಾತ್ರ ಎಜುಕೇಟೆಡ್ಡು, ಆಮೇಲೆ ಆ ಥರ ಈ ಥರ, ಅಂದರೆ ಯಾರು ಹಿಂದೆ ಇಲ್ಲ ಮುಂದೆ ಇಲ್ಲ ಆ ಥರ ಏನಿಲ್ಲ, ಎಜುಕೇಟೆಡ್, ನೋಡೋಕ್ಕೂ ಚೆನ್ನಾಗಿದ್ರು ಪಾಪ. ಬಂದೊಬ್ಬರೇ ಕುತ್ಕೊಂಡಿದ್ರು, ಮಾಸ್ಕ್ ಹಾಕಿದ್ರು ಅವರು. ಸೊ ಆ ಪ್ಲೇಸಲ್ಲಿ ಕುತ್ಕೊಂಡಿದ್ರು ಅವರು ನಿನ್ನೆ. ಎಲ್ಲರೂ ಮಕ್ಕಳೆಲ್ಲ ಇಲ್ಲಿರೋರು ಅಕ್ಕ ಪಕ್ಕದ ಬಿಲ್ಡಿಂಗ್ನವರು ಎಲ್ಲ ಬಂದ್ಬಿಟ್ಟು ಅವ್ರಿಗೆ ಸುತ್ತೋರ್ಗೆ ನಿಂತ್ಕೊಂಡ್ಬಿಟ್ಟಿದ್ದು, ಎಲ್ಲ ಸುತ್ತೋರ್ಗೆ ನಿಂತ್ಕೊಂಡಿದ್ರು. ಅವ್ರನ್ನ ಕೇಳ್ತಾ ಇದ್ರು, ನೀವು ಯಾರು, ಎಲ್ಲಿಂದ ಬಂದಿದ್ದೀರಾ, ಏನಕ್ಕೆ ಇಲ್ಲಿ ಕುತ್ಕೊಂಡಿದ್ದೀರಾ ಅಂತ ಅವ್ರನ್ನೆಲ್ಲ ಕ್ವಶನ್ ಕೇಳ್ತಾ ಇದ್ರು. ಸೊ ಅವ್ರೇನು ಯಾವ ಕ್ವಶನ್ಗೂ ಯಾರಿಗೂ ಅವ್ರು ರೆಸ್ಪಾನ್ಸ್ ಮಾಡ್ತಾ ಇರಲಿಲ್ಲ ಅವರು. ಅಷ್ಟು ಬೇಜಾರಲ್ಲಿದ್ದರು ಅವರು ಪಾಪ. ಒಂದು ಹ್ಯಾಂಡ್ ಕವರ್ ಒಂದಿತ್ತು ಬ್ಯಾಗಲ್ಲಿ ಅವ್ರ ಕೈಯಲ್ಲಿ. ತುಂಬಾ ಬೇಜಾರಲ್ಲಿದ್ದರು ಅವರು. ಯಾಕೆ ಅಂತ ಪಾಪ ಅವ್ರ ಮನೆ ಪ್ರಾಬ್ಲಮ್ಗಳು, ಎಲ್ಲರ ಮನೆಗಳಲ್ಲೂ ಪ್ರಾಬ್ಲಮ್ ಇದ್ದೇ ಇರುತ್ತೆ ಫ್ರೆಂಡ್ಸ್ ಅಲ್ವಾ? ಯಾರ ಮನೇಲಿ ಪ್ರಾಬ್ಲಮ್ ಇಲ್ಲ ಹೇಳಿ? ದುಡ್ಡಿರೋನ್ ಮನೇಲೂ ಪ್ರಾಬ್ಲಮ್ ಇರುತ್ತೆ, ಇಲ್ದಿರೋರ್ ಮನೇಲೂ ಪ್ರಾಬ್ಲಮ್ ಇರುತ್ತೆ. ಸೊ ಪಾಪ ಆ ಲೇಡಿ ಏನಕ್ಕೂ ರೆಸ್ಪಾನ್ಸ್ ಕೊಡ್ತಾ ಇಲ್ಲ. ಎಲ್ಲಿಂದ ಬಂದಿದ್ದಾರೆ ಅಂತ ಕೇಳ್ತಾ ಇದ್ರು ಹೇಳ್ತಾ ಇಲ್ಲ. ಪಾಪ ಒಬ್ಬರೇ ಬೇಜಾರಾಗಿ ಕುತ್ಕೊಂಡಿದ್ರು. ಆಮೇಲೆ ನಾನು ನಮ್ಮ ತಂಗಿ ಮನೆಯಿಂದ ಬರ್ತಾ ಇದ್ದೆ.
ಸೊ ನಿಮಗೆ ಗೊತ್ತು ನಮ್ಮ ತಂಗಿ ಮನೆ ಇಲ್ಲೇ ಇರೋದು ಅಂತ ಹೇಳ್ಬಿಟ್ಟು ಪಕ್ಕದಲ್ಲೇ. ನಾನು ಅಲ್ಲಿಂದ ಬರ್ತಾ ಇದ್ದೆ, ಇವರೆಲ್ಲ ಗುಂಪು ಕಟ್ಟಿ ನಿಂತ್ಕೊಂಡಿದ್ರು. ಪಾಪ ಆ ಲೇಡಿ ಮುಂದ್ಗಡೆ ಎಲ್ಲ ಗುಂಪು ಕಟ್ಕೊಂಡು ಇವರೆಲ್ಲ ನಿಂತ್ಕೊಂಡ್ಬಿಟ್ಟಿದ್ರು, ಮಕ್ಕಳು ದೊಡ್ಡವರು ಎಲ್ಲ. ನಾನು ಬಂದು ನೋಡಿದೆ. ನೋಡಿದ್ಕೆ ಅವ್ರು ಯಾರಿಗೂ ಏನೂ ಆನ್ಸರ್ ಕೊಡ್ತಾ ಇರಲಿಲ್ಲ. ಆಮೇಲೆ ನಾನು ಹೋಗ್ಬಿಟ್ಟು ಕೇಳಿದೆ, ಯಾಕೆ ಆಂಟಿ ಈ ಥರ ಕುತ್ಕೊಂಡಿದ್ದೀರಾ ನೀವು, ಏನಕ್ಕೆ, ಎಲ್ಲಿಂದ ಬಂದಿದ್ದೀರಾ, ನಿಮ್ಮ ಹೆಸ್ರೇನು ಅಂತ ಎಲ್ಲ ಕೇಳಿದೆ. ಅವ್ರ ಹೆಸ್ರು ನಾನು ಹೇಳೋಕೆ ಇಷ್ಟಪಡೋದಿಲ್ಲ, ಯಾಕಲ್ವಾ ಸುಮ್ಮನೆ ಆಮೇಲೆ ಬೇಜಾರು ಬೇಡ ಅಂತ ನಾನು ಹೇಳೋದಿಲ್ಲ ಅವ್ರ ಹೆಸರು. ಅವ್ರು ಇದು ನನ್ನ ಹೆಸರು ಅಂತ ಹೇಳಿದ್ರು. ಸೊ ಆಮೇಲೆ ನನಗೆ ಅವರು ಆನ್ಸರ್ ಕೊಟ್ಟರು, ಯಾರಿಗೂ ಕೊಟ್ಟಿಲ್ಲ ನಾನು ಕೇಳಿದ್ಕೇನೆ. ಆಮೇಲೆ ಕನ್ನಡದಲ್ಲಿ ಮಾತಾಡಿಸ್ದೆ ನಾನು ಅವ್ರಿಗೆ. ಅವರು ಕನ್ನಡದವ್ರವರು, ಹಿಂದೂ ಕ್ಯಾಸ್ಟವ್ರವರು. ಆಮೇಲೆ ಕೇಳಿದೆ ನಾನು ಅವ್ರಿಗೆ, ಯಾಕೆ ನೀವು ಇಲ್ಲಿ ಬಂದು ಕುತ್ಕೊಂಡಿದ್ದೀರಾ, ಏನು ಆಂಟಿ ನಿಮಗೆ ಪ್ರಾಬ್ಲಮ್ಮು ಅಂತ. ಎಲ್ಲರೂ ನೋಡಿ ಯಾವ ಥರ ನೋಡ್ತಾ ಇದ್ದಾರೆ ನಿಮಗೆ ಅಲ್ವಾ, ನೀವು ಈ ಥರ ಬಂದು ಕುತ್ಕೊಳೋದು ಚೆನ್ನಾಗಿರಲ್ಲ ಆಂಟಿ, ಏನು ಪ್ರಾಬ್ಲಮ್ಮು, ಎಲ್ಲಿದೆ ನಿಮ್ಮ ಮನೆ, ಯಾರ್ದಾದ್ರೂ ನಂಬರ್ ಆದರೂ ಕೊಡಿ, ಅಟ್ಲೀಸ್ಟು ನಾವು ಅವ್ರಿಗೆ ಕಾಂಟ್ಯಾಕ್ಟ್ ಮಾಡ್ತೀವಿ ಅಂತ ಎಲ್ಲ ನಾನು ಅವ್ರಿಗೆ ಕೇಳಿದ್ರೆ ಅವ್ರು ಯಾವುದಕ್ಕೂ ರೆಸ್ಪಾನ್ಸ್ ಕೊಟ್ಟಿಲ್ಲ, ಏನೂ ಹೇಳಿಲ್ಲ. ಆಮೇಲೆ ನಾನು ಬಲವಂತ ಮಾಡಿ ಕೇಳಿದೆ, ನನಗೆ ಬೇಜಾರಾಗ್ತಾಯಿತ್ತು ಪಾಪ, ತುಂಬ ಜನ ಅವ್ರನ್ನ ನೋಡ್ತಾ ಇದ್ರು, ನನಗೆ ಒಂಥರ ಬೇಜಾರಾಗೋಯ್ತು. ಆಮೇಲೆ ಒತ್ತಾಯ ಮಾಡಿ ಕೇಳಿದ್ಕೆ ನಂಬರ್ ಕೊಡಿ ಕೊಡಿ, ಯಾರ್ದಾದ್ರೂ ಕೊಡಿ ನಂಬರು, ಈ ಥರ ಕುತ್ಕೋಬೇಡಿ ಆಂಟಿ, ಸರಿ ಅಲ್ಲ, ಜಾಗ ಪ್ಲೇಸ್ ಸರಿ ಇಲ್ಲ, ಜನ ಸರಿ ಇಲ್ಲ, ದಯವಿಟ್ಟು ನೀವು ಯಾರ್ದಾದ್ರೂ ನಂಬರ್ ಕೊಡಿ, ಕಾಂಟ್ಯಾಕ್ಟ್ ನಂಬರ್ ಆದರೂ ಕೊಡಿ, ನಾನು ಕಾಂಟ್ಯಾಕ್ಟ್ ಮಾಡ್ತೀನಿ ಅವ್ರಿಗೆ ಅಂತ ಹೇಳಿದ್ಕೆ ತುಂಬ ಫೋರ್ಸ್ ಮಾಡಿದ ಮೇಲೆ ಅವ್ರು ನನಗೆ ಅವ್ರ ಮನೆ ಪಕ್ಕದವ್ರ ನಂಬರ್ ಕೊಟ್ಟರು ನನಗವರು. ಮನೆ ಪಕ್ಕದವ್ರಂತೆ ಅವರು, ಪಾಪ ಅವ್ರ ನಂಬರ್ ಕೊಟ್ಟರು ನನಗೆ. ಆಮೇಲೆ ಅವ್ರ ನಂಬರ್ ಕೊಟ್ಟಿದ ತಕ್ಷಣವೇ ನಾನು ಕಾಲ್ ಮಾಡಿದೆ ಅವ್ರಿಗೆ. ಕಾಲ್ ಮಾಡಿಬಿಟ್ಟು ಹೇಳ್ದೆ, ಈ ಥರ ಒಬ್ಬರು ಈ ಹೆಸ್ರಿನವ್ರು ಲೇಡಿಲಿ ಕುಂತಿದ್ದಾರೆ, ಪಾಪ ಅವ್ರ ಮನೆ ಎಲ್ಲಿದೆ ಅಂತಾನೂ ಅವ್ರು ಹೇಳ್ತಾ ಇಲ್ಲ, ಪ್ಲೀಸ್ ಅವ್ರ ಮನೆಯವ್ರ ನಂಬರ್ ಕಾಂಟ್ಯಾಕ್ಟ್ ನಂಬರ್ ಇದ್ದರೆ ಕೊಡಿ ಅಂತ ನಾನು ಕೇಳಿದೆ. ಅದಕ್ಕೇ ಅವರು ಇಲ್ಲ ಅಮ್ಮ, ಅವ್ರು ಯಾರ್ದು ನಂಬರ್ ಇಲ್ಲ ಅಂತೇಳ್ಬಿಟ್ಟು ಜೆಂಟ್ಸ್ ಕಾಲ್ ರಿಸೀವ್ ಮಾಡಿದ್ದು. ಇಲ್ಲ ಅವ್ರ ಮನೆಯವ್ರದ್ದು ಯಾರ್ದು ನಂಬರ್ ಇಲ್ಲ. ಆಮೇಲೆ ನಾನು ಅವ್ರ ಮನೆ ಎಲ್ಲಿದೆ ಅಂತಲೂ ಕೇಳಿದೆ. ಕೇಳಿದ್ಕೇನೆ ಅವ್ರ ಮನೆ ಎಲ್ಲಿದೆ ಅಂತ ನಾನು ಕೇಳಿದ ತಕ್ಷಣ ನನಗೆ ಶಾಕ್ ಆಗೋಯ್ತು ಫ್ರೆಂಡ್ಸ್, ನಿಜವಾಗ್ಲೂ ತುಂಬ ಬೇಜಾರಾಗೋಯ್ತು. ಇದು ನಮ್ಮ ಏರಿಯಾ ಇದೆಯಲ್ವಾ, ಈ ಏರಿಯಾ ನೆಕ್ಸ್ಟ್ ಕ್ರಾಸೇನೆ ಆ ಆಂಟಿ ಮನೆ ಇರೋದು. ಅಂದರೆ ಎಂಟ್ರೆನ್ಸಲ್ಲಿ ಅಂದ್ಕೊಳ್ಳಿ, ಇದು ಮೇನ್ ರೋಡು, ಮೇನ್ ರೋಡು ಒಳಗಡೆ ಬಂದರೆ ಇದು ನಮ್ಮ ಏರಿಯಾ, ಇದು 8 ಕ್ರಾಸು. ಓಕೆ, ನಾವಿರೋದು 8 ಕ್ರಾಸು, ಅವ್ರ ಮನೆ ಬಂದು 7th cross. ಅಂದರೆ ಈ ಹಿಂದ್ಗಡೆ ಲೈನೇನೆ ಕ್ರಾಸೇನೆ ಅವ್ರ ಮನೆ ಇದೆ ಅಂತ ಹೇಳಿದ್ರು ಅವರು. ಹಿಂದ್ಗಡೆನೆ ಅವ್ರ ಬಿಲ್ಡಿಂಗ್ ಇರೋದು ಅಂತ ಹೇಳಿದ್ರು ಅವರು. ಆಮೇಲೆ ನನಗೆ ಕೇಳಿ ನಾನು ಶಾಕ್ ಆಗ್ಬಿಟ್ಟೆ, ಇವ್ರ ಮನೆ ಇಲ್ಲೇ ಇದೆ, ಆ ಮನೆ ಅಂದರೆ ಆ ಕ್ರಾಸ್ ಬಿಟ್ಟು ಈ ಕ್ರಾಸಿಗೆ ಬಂದು ಇವ್ರು ಕುತ್ಕೊಂಡಿದಾರಲ್ಲ ಅಂತ ಹೇಳ್ಬಿಟ್ಟು. ಆಮೇಲೆ ಕೇಳಿದ್ಕೆ ನಾನು ಕೇಳಿದೆ, ಮಕ್ಳು ಯಾರು ಇಲ್ವಾ, ಇದ್ದಾರೆ ಅವ್ರಿಗೆ ಗಂಡು ಮಕ್ಳು ಇದಾರಮ್ಮ, ಮನೇಲೇ ಇದ್ದಾರೆ, ಮಗ ಮನೇಲೇ ಇದ್ದಾರೆ, ಅವ್ರಿಗೆ ಹೇಳಿ ಅವ್ರಿಗೆ ಕಳಿಸಿ ಮನೆಗೆ, ಏನಾದರೂ ನಾನು ಬರೋಕ್ಕಾಗಲ್ಲ, ನಾನು ಹೊರಗಡೆ ಇದ್ದೀನಿ, ಸೊ ಅವ್ರನ್ನ ನೀವು ಮನೆಗೆ ಕಳಿಸಿ ಅಂತ ಹೇಳಿದ್ರು. ಸರಿ ಅಂತ ಹೇಳ್ಬಿಟ್ಟು ಅಷ್ಟೇ ಆ ಅಂಕಲ್ ಮಾತಾಡಿದ್ದು, ಫೋನ್ ಇಟ್ಬಿಟ್ರು. ನಾನು ಆಮೇಲೆ ಆ ಆಂಟಿಗೆ ಹೇಳ್ದೆ ನಾನು, ಆಂಟಿ ನೀವು ಹೋಗಿ ಆಂಟಿ, ಇಲ್ಲಾಂದ್ರೆ ನಿಮ್ಮ ಮಗನ ನಂಬರ್ ಆದರೂ ಕೊಡಿ ಅಂದರೆ, ಆ ಆಂಟಿ ಇಲ್ಲಮ್ಮ ನನ್ನ ಹತ್ರ ಯಾವ ಮಕ್ಕಳು ನಂಬರ್ ನಾನು ಇಟ್ಕೊಂಡಿಲ್ಲ ಅಂತ ಹೇಳಿದ್ರು. ಆಮೇಲೆ ನಾನು ಅಂದ್ಕೊಂಡೆ, ಕೇಳಿದೆ, ನಾನು ಫೋರ್ಸ್ ಮಾಡಿ ಪರ್ಸ್ನಲಿ ಅವ್ರ ಹತ್ರ ಹೋಗಿ ನಾನು ಕೇಳಿದೆ, ಏನಕ್ಕೆ ಆಂಟಿ, ಏನು ಜಗಳನ ಮನೆಯಲ್ಲಿ ಅಂತ. ಆಮೇಲೆ ಆ ಆಂಟಿ ಬೇಜಾರಾಗಿ, ಹೌದಮ್ಮ ನನಗೂ ನನ್ನ ಮಗನಿಗೂ ಜಗಳ, ಸೊ ಅದಕ್ಕೋಸ್ಕರ ಅವ್ರಿಗೆ ಬುದ್ಧಿ ಬರಲಿ, ಪೇರೆಂಟ್ಸ್ ಏನು ಅನ್ನೋದನ್ನ ಅವ್ರು ಅರ್ಥ ಮಾಡ್ಕೋಬೇಕು, ಅವ್ರಿಗೆ ಅರ್ಥ ಆಗಬೇಕು ಅಂತಲೇ ನಾನು ಮನೆ ಬಿಟ್ಟು ಬಂದಿರೋದು. ನಾನು ಬೆಳಗ್ಗೆಯಿಂದನೂ ನನ್ನ ಪಾಪ ಆಂಟಿ ಕಾಲು ನೋಡ್ಬಿಟ್ರೆ ನನಗೆ ತುಂಬ ಬೇಜಾರಾಗುತ್ತೋ ಅನಿಸುತ್ತೆ. ಬೆಳಗ್ಗೆಯಿಂದನೂ ಅವ್ರು ಸುತ್ತಾಡ್ತಾ ಇದ್ದಾರೆ, ಅಲಿತಾ ಇದ್ದಾರೆ, ಪಾಪ ಅಷ್ಟು ಕಾಲು ಊದ್ಕೊಂಡ್ಬಿಟ್ಟಿದೆ ಅವ್ರದ್ದು, ಎರಡು ಕಾಲೂ ಊದ್ಕೊಂಡ್ಬಿಟ್ಟಿದೆ ಪಾಪ ಅವ್ರದ್ದು. ಅಷ್ಟು ಅವರು ಓಡಾಡಿದ್ದಾರೆ ಅನಿಸುತ್ತೆ, ನಡೆದಾಡಿದ್ದಾರೆ ಅವರು. ಆಮೇಲೆ ಮಗನ್ಗೋಸ್ಕರ ನೋಡಿ ಪ್ರೀತಿ ಎಷ್ಟು ಇದೆ ನೋಡಿ ತಾಯಿಗೆ, ಮಗನ್ಗೋಸ್ಕರ ಒಂದು ಜೊತೆ ಚಪ್ಪಲಿ ತಗೊಂಡಿದ್ದಾರೆ ಅವರು, ಅದನ್ನು ಹೇಳ್ತಾ ಇದ್ದಾರೆ ನನಗೆ. ಒಂದು ಜೊತೆ ಚಪ್ಪಲಿ ಕೂಡ ಕೈಯಲ್ಲಿ ಹಿಡ್ಕೊಂಡಿದ್ದಾರೆ. ನಾನು ಕೇಳಿದ್ಕೇನು ಮಗು ಕೇಳಿಲ್ಲ, ನಾನು ಮಗನ್ಗೋಸ್ಕರ ನಾನು ತಗೊಂಡೆ ಅಂತ ಅವರೇ ನನಗೆ ಹೇಳಿದ್ರು. ಆಮೇಲೆ ನೋಡಿ, ತಾಯಿ ಹೃದಯದಲ್ಲಿ ಮಕ್ಕಳಿಗೋಸ್ಕರ ಎಷ್ಟು ಪ್ರೀತಿ ಇರುತ್ತೆ, ಆದರೆ ಮಕ್ಕಳಿಗೆ ವಯಸ್ಸಾದ್ಮೇಲೆ ಆ ತಂದೆ ತಾಯಿಗಳ ಪ್ರೀತಿ ಎಲ್ಲಿ ಹೊಲ್ಟೋಗ್ಬಿಡುತ್ತೋ ಗೊತ್ತಿಲ್ಲ ಫ್ರೆಂಡ್ಸ್, ನಿಜವಾಗ್ಲೂ ಅಷ್ಟು ಬೇಜಾರ ನೋಡಿ. ಅವ್ರು ಎಜುಕೇಟೆಡು, ಅವರು ಇಂಗ್ಲೀಷಲ್ಲೇ ಮಾತಾಡಿದ್ದು ಮಾತ್ರ, ಎಜುಕೇಟೆಡ್ ವಿಮೆನ್ ಅವರು. ನನಗೆ ತುಂಬ ಬೇಜಾರಾಗೋಯ್ತು. ಆಮೇಲೆ ನಾನು ಹೇಳ್ದೆ, ನಿಮ್ಮ ಮನೆ ಇಲ್ಲೇ ಇರೋದಂತೆ ನಡೀರಿ, ನಾನು ಕರ್ಕೊಂಡೋಗಿ ಬಿಟ್ಟು ಬರ್ತೀನಿ ನಿಮಗೆ, ನಡೀರಿ ಅಂತ ಹೇಳಿದ್ರೆ ಅವರು, ಇಲ್ಲ ಅಮ್ಮ ನಾನು ಹೋಗ್ತೀನಿ, ನಾನು ಹೋಗ್ತೀನಿ, ಆಮೇಲಿಂದ ಹೋಗ್ತೀನಿ, ನನಗೆ ತುಂಬ ಬೇಜಾರಾಗ್ತಾ ಇದೆ, ಅದಕ್ಕೋಸ್ಕರನೇ ನಾನು ಅವ್ರಿಗೆ ಬುದ್ಧಿ ಬರಲಿ ಅಂತ ಹೇಳ್ಬಿಟ್ಟು ನಾನು ಬಂದು ಇಲ್ಲಿ ಕುತ್ಕೊಂಡಿರೋದು, ನಮ್ಮ ಮನೆ ಇಲ್ಲೇ ಇದೆ, ನಾನು ಇನ್ನೊಂದು ಸ್ವಲ್ಪ ಬಿಟ್ಟು ಹೋಗ್ತೀನಿ ಅಂತ ಹೇಳಿದ್ರು. ಆಮೇಲೆ ಅವ್ರನ್ನ ನೋಡಿದ್ರೆ ಆ ಥರ ಅನಿಸ್ತಾ ಇರಲಿಲ್ಲ. ಅವ್ರು ನಿಜವಾಗ್ಲೂ ಅವರು ಮನೆಗೆ ಹೋಗೋಕ್ಕೇನೆ ಅವ್ರಿಗೆ ಇಷ್ಟ ಇರಲಿಲ್ಲ, ನಿಜ ಹೇಳಬೇಕು ಅಂದರೆ. ಅಷ್ಟೊಂದು ಅವ್ರಿಗೆ ಬೇಜಾರಾಗಿದ್ದು. ಹಸ್ಬೆಂಡ್ ಇಲ್ಲ ಅವ್ರಿಗೆ. ನೋಡಿ, ಗಂಡ ಇರೋವರೆಗೂ ಖುಷಿಯಾಗಿರ್ತಾರೆ, ಅದೇ ಈ ಗಂಡನೇ ಎಲ್ಲ ಸಪೋರ್ಟು, ಹೌದು ತಾನೇ? ವಯಸ್ಸಾಗೋಗ್ಲಿ ಆಗದೆ ಹೋಗ್ಲಿ, ಒಂದು ಸಪೋರ್ಟ್ ಗಂಡ ಅಂತ ಒಂದು ಫ್ರೆಂಡ್ ಅವನು. ಏನು ಹೇಳಿ, ಗಂಡ ಅಂತ ನಾವೇನು ಹೇಳ್ತೀವಿ ನೋಡಿ, ನಾವೇನು ಮದುವೆ ಮಾಡ್ಕೊಂಡು ಬಂದಿರ್ತೀವಿ, ನಮ್ಮನ್ನೇನು ಮದುವೆ ಮಾಡ್ಕೊಂಡು ಅವ್ರು ಹೋಗಿರ್ತಾರೆ, ಜೀವನ ಎಲ್ಲ ನಾವು ಸಾಯೋವರೆಗೂ ಜೊತೇಲಿ ಇರ್ತೀವಿ. ಸೊ ಒಂದು ನಮ್ಗವರು ಮಕ್ಕಳು ದೊಡ್ಡವ್ರು ಆಗೋಗ್ತಾರೆ, ಅವ್ರ ಮದುವೆಗಳಾಗೋಗುತ್ತೆ, ಆಮೇಲೆ ಅವರು ಅವ್ರ ಹೆಂಡ್ತಿದಿರ ಅಂಡರ್ ಆಗ್ಬಿಡ್ತಾರೆ. ಅದಾದಮೇಲೆ ಆಮೇಲೆ ಇವ್ರ ವಯಸ್ಸಾಗಿರುತ್ತೆ, ತಂದೆ ತಾಯಿಗೆ ವಯಸ್ಸಾಗಿರುತ್ತೆ. ಇವಾಗ ಪಾರ್ಟ್ನರಲ್ಲಿ ಒಬ್ಬರು ಇಲ್ಲ ಅಂದ್ರೂ ಎಷ್ಟು ಬೇಜಾರಾಗುತ್ತೆ ನೋಡಿ. ಪಾಪ ಅವ್ರದ್ದು ಅದೇ ಪರಿಸ್ಥಿತಿ. ಅವ್ರ ಗಂಡ ಅವ್ರಿಗೆ ಇರಲಿಲ್ಲ, ಅವ್ರೊಬ್ಬರೇ ಮನೆಯಲ್ಲಿ, ಮಗ ಇದ್ದಾನಂತೆ, ಸೊಸೆ ಇದ್ದಾರೋ ಇಲ್ವೋ ನನಗೆ ಗೊತ್ತಿಲ್ಲ, ಬಟ್ ಅವ್ರ ಮಕ್ಳಿದ್ದಾರೆ, ಮಗ ಇದ್ದಾನೆ ಅಂತ ನನಗೆ ಅವ್ರು ಹೇಳಿದ್ದು. ಸೊ ಮಗನ ಹತ್ರ ಅವ್ರು ಯಾವುದೋ ವಿಷಯಕ್ಕೆ ಮನೇಲಿ ಇದ್ದೇ ಇರುತ್ತಲ್ವಾ, ಏನೋ ವಿಷಯಕ್ಕೆ ಪಾಪ ಜಗಳ ಮಾಡಿಕೊಂಡು ಬಂದ್ಬಿಟ್ಟಿದ್ದವರು. ನಾನು ಎಷ್ಟು ಒತ್ತಾಯ ಮಾಡಿ ಹೇಳಿದ್ರು ಅವ್ರು ಹೋಗಲಿಲ್ಲ. ಹೇಳ್ದೆ ನಾನು, ಅಟ್ಲೀಸ್ಟ್ ಮನೆಗೆ ಕರ್ಕೊಂಡು ಹೋಗಿ ನಿಮಗೆ ಸೇಫಾಗಿ ನಂಗೆ ಬಿಡೋವರೆಗೂ ನನಗೆ ಸಮಾಧಾನ ಇಲ್ಲ, ಪ್ಲೀಸ್ ನಡೀರಿ ಮನೆಗೆ ಅಂತ ಹೇಳಿದ್ರು ಅವ್ರು ಬರೋಕ್ಕೆ ರೆಡಿ ಇರಲಿಲ್ಲ ಫ್ರೆಂಡ್ಸ್. ಅಷ್ಟು ಬೇಜಾರಾಗ್ಬಿಟ್ಟಿತ್ತು ಅವ್ರ ಮನಸ್ಸಿಗೆ, ತುಂಬಾ ಬೇಜಾರಾಗ್ಬಿಟ್ಟಿತ್ತು. ಆಮೇಲೆ ನಾನು ಊಟ ಕೇಳಿದೆ, ಊಟ ಮಾಡ್ತೀರಾ ಅಂತ ಕೇಳಿದೆ, ಬೇಡ ಅಂದರು, ಏನೂ ಬೇಡ ಅಂದರು. ಕಾಫಿ ಟೀ ಕೇಳಿದೆ, ಏನೂ ಬೇಡ ಅಂದರು. ನನಗೆ ಏನು ತಿನ್ನೋಕ್ಕೆ ಇಂಟ್ರೆಸ್ಟ್ ಇಲ್ಲ, ಮೂಡಿಲ್ಲ ಅಂತ ಹೇಳಿದ್ರು. ಓಕೆ ಹೋಗ್ಲಿ ಬಿಡಿ ಅಂತ ಹೇಳ್ಬಿಟ್ಟು ಮನೆಗೆ ಕರ್ಕೊಂಡು ಹೋಗಿ ಬಿಡ್ತೀನಿ ಅಂತ ಹೇಳಿದ್ರು ಪಾಪ ಅವ್ರು ಬರಲಿಲ್ಲ. ಆಮೇಲೆ ನಾನು ಇಲ್ಲಿ ಏರಿಯಾದಲ್ಲೇ ಇರೋ ನಮ್ಮ ಪಕ್ಕದ ಬಿಲ್ಡಿಂಗಲ್ಲಿ ಒಂದು 20 ವರ್ಷದ ಒಂದು ಹುಡುಗ ಇದ್ದಾನೆ. ನಾನು ಅವನಿಗೆ ಹೇಳಿ ಕಳಿಸ್ದೆ, ಹೋಗಪ್ಪ ಇಲ್ಲೇ ಬಿಲ್ಡಿಂಗ್ ಅಂತೆ ನೋಡು, ಈ ಹೆಸ್ರಿನ ಲೇಡಿ ಇಲ್ಲಿ ಇರ್ತಾರ ಅಂತ ಕೇಳಿಬಿಟ್ಟು ಪಾಪ ಅವ್ರಿಗೆ ಕರ್ಕೊಂಡೋಗು, ಬಿಟ್ಬಿಟ್ಟು ಬಾ ಅಂತ ನಾನು ಹೇಳ್ದೆ. ನಾನು ಹೇಳಿದ ತಕ್ಷಣನೇ ಪಾಪ ಅವರು ಪಾಪ ಎದ್ದು ಹೋಗಕ್ಕೆ ರೆಡಿ ಆಗೋದ್ರು. ನನಗೆ ಪಾಪ ತುಂಬಾ ಬೇಜಾರಾಗೋಯ್ತು ಬಿಡಿ. ಏನೋ ಅವ್ರದ್ದು ನೋಡಿ, ಹೇಳೋದು ಒಂದೇ ಒಂದು ಮಾತು ನಾನು ಹೇಳೋ, ಈ ಎಲ್ಲಾರ ಮನೆಯಲ್ಲೂ ಜಗಳ ಇದ್ದೇ ಇರುತ್ತೆ, ಎಲ್ಲರ ಮನೇಲೂ ಇರುತ್ತೆ. ಯಾರ ಮನೇಲೂ ಜಗಳ ಇಲ್ದಿರೋ ಮನೆನೇ ಇಲ್ಲ. ಹೌದು ತಾನೇ? ಜಗಳ ಇಲ್ದಿರೋ ಮನೆನೇ ಇಲ್ಲ. ಎಲ್ಲರ ಮನೇಲೂ ಈ ಪ್ರಾಬ್ಲಮ್ ಇದ್ದೇ ಇರುತ್ತೆ. ಗಂಡ ಹೆಂಡತಿ ಜಗಳಿರುತ್ತೆ, ಅಪ್ಪ ಮಕ್ಕಳದು, ಅಮ್ಮ ಮಕ್ಕಳದು, ಮಕ್ಕಳದು, ಪ್ರತಿಯೊಬ್ರದ್ದು ಜಗಳ ಇದ್ದೇ ಇರುತ್ತೆ, ಅತ್ತೆ ಸೊಸೆದು. ಸೊ ನಾನು ಹೇಳೋದೇನೆಂದರೆ, ದಯವಿಟ್ಟು ಯಾರು ಕೂಡ ದಯವಿಟ್ಟು ಯಾರೂ ತಮ್ಮ ತಂದೆ ತಾಯಿ ಮನಸ್ಸನ್ನ ನೋಯಿಸ್ಬೇಡಿ ಪ್ಲೀಸ್. ಯಾರೂ ಅಷ್ಟೇ ನೋಯಿಸ್ಬೇಡಿ. ಯಾಕೆ ಹೇಳಿ? ಅವ್ರು ನಿಮಗೆ 9 ತಿಂಗಳು ಹೆತ್ತು ಹೊತ್ತು ನೀವು ದೊಡ್ಡೋರಾಗೋವರೆಗೂ, ನಿಮಗೆ ತಿಳುವಳಿಕೆ ಬರೋವರೆಗೂ ಅವ್ರು ನಿಮಗೆ ಸಪೋರ್ಟ್ ಮಾಡ್ತಾರೆ. ನೀವೊಂದು ಕೆಲ್ಸಕ್ಕೆ ನಿಂತ್ಕೊಂಡು ನೀವು ದುಡಿಯೋರಂತಾರ ಆಗೋವಷ್ಟರಲ್ಲೂ ನಿಮ್ಗೆ ಅವ್ರು ನಿಮಗೆ ಹೆಲ್ಪ್ ಮಾಡ್ತಾರೆ, ಕೈ ಹಿಡಿತಾರೆ, ಸರಿನಾ? ಅಲ್ಲಿವರೆಗೂ ನಿಮಗೆ ಅವರು ಸಪೋರ್ಟ್ ಮಾಡ್ತಾರೆ, ನಿಮ್ಮ ಮದುವೆ ಮಾಡ್ತಾರೆ. ನಿಮ್ಮ ಮದುವೆ ಮಾಡಿದ್ಮೇಲೆ ನಿಮ್ಮ ಹೆಂಡ್ತಿ ಬರ್ತಾರೆ, ಹೆಂಡ್ತಿ ಬಂದಮೇಲೆ ಮಕ್ಕಳಾಗುತ್ತೆ. ಸೊ ಅದೇ ಅವ್ರು ಆ ಬಂದ ಮೇಲೇ ತುಂಬ ಜನ ಚೇಂಜ್ ಆಗೋಗ್ತಾರೆ.
ಗೊತ್ತಾಯ್ತಾ? ತುಂಬ ಜನ ಮದುವೆ ಆಗೋವರೆಗೂ ಚೆನ್ನಾಗಿರ್ತಾರೆ, ಅಪ್ಪ ಅಮ್ಮ ಅಪ್ಪ ಅಮ್ಮ, ನಮ್ಮ ತಾಯಿ ನಮ್ಮಮ್ಮ ನಮ್ಮಪ್ಪ. ಮದುವೆ ಆಗೋದ್ಮೇಲೆ ಫುಲ್ ಚೇಂಜ್ ಆಗೋಗ್ತಾರೆ ಅಲ್ವಾ? ತುಂಬ ಜನ, ತುಂಬ ಜನ ಏನು ಆಲ್ಮೋಸ್ಟು ಫುಲ್ ಫ್ಯಾಮ್ಲಿಲೇ ಈ ಪ್ರಾಬ್ಲಮ್ಗಳು ನಡೀತಾ ಇದೆ. ಸೊ ಅಂಥವ್ರು ದಯವಿಟ್ಟು ಯಾರೂ ನೋಡಿ ತಂದೆ ತಾಯಿ ಮನಸ್ಸನ್ನು ನೋಯಿಸಬೇಡಿ, ದಯವಿಟ್ಟು ಯಾರು ನೋಯಿಸಬೇಡಿ. ರೆಸ್ಪೆಕ್ಟ್ ಕೊಡಿ, ತಂದೆ ತಾಯಿಗೆ ರೆಸ್ಪೆಕ್ಟ್ ಕೊಡಿ. ನೀವು ಅವ್ರಿಗೆ ಕೊಡೋ ಅಂತಹ ಒಂದು ಪ್ರೀತಿ ಅವ್ರಿಗೆ ತುಂಬ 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 ಅಂದರೆ ತುಂಬಾ ಅವ್ರಿಗೆ ಅದು. ಅವರು ನಿಮ್ಮಿಂದ ಅವ್ರು ಏನೂ ಎಕ್ಸ್ಪೆಕ್ಟ್ ಮಾಡೋದಿಲ್ಲ. ನಿಮ್ಮಿಂದ ಅವರು ಯಾವುದೇ ದುಡ್ಡಾಗಲಿ ಅಥವಾ ಇನ್ನೇನಾದರೂ ಆಗಲಿ ಎಕ್ಸ್ಪೆಕ್ಟ್ ಮಾಡೋದಿಲ್ಲ. ಮಾಡೋದು ಬರೀ ನಿಮ್ಮ ಪ್ರೀತಿ ಅಷ್ಟೇ. ನಿಮ್ಮ ಪ್ರೀತಿ ಮಾತ್ರ ಅವ್ರು ಎಕ್ಸ್ಪೆಕ್ಟ್ ಮಾಡೋದು. ಸೊ ಪ್ಲೀಸ್ ಯಾರೂ ನಿಮ್ಮ ತಂದೆ ತಾಯಿಗೆ ಈ ಥರ ಬೈಯೋದಾಗಲಿ ಜಗಳ ಮಾಡೋದಾಗಲಿ ದಯವಿಟ್ಟು ಮಾಡಬೇಡಿ. ಅವ್ರ ಮನ್ಸಿಗೆ ನೋವು ಮಾಡಿಕೊಂಡು ಈ ಥರ ಮನೆ ಬಿಟ್ಟು ಹೊರಗಡೆ ಬಂದರೆ ಅವ್ರಿಗೇನಾದರೂ ಹೆಚ್ಚು ಕಮ್ಮಿ ಆಯಿತು ಅಂದರೆ ಯಾರು ಜವಾಬ್ದಾರಿ ಹೇಳಿ ಪಾಪ, ಅಲ್ವಾ? ದಯವಿಟ್ಟು ಯಾರು ಆ ಥರ ಕೆಲಸ ಮಾಡೋಕ್ಕೆ ಹೋಗಬೇಡಿ ಪ್ಲೀಸ್. ಮನ್ಸು ನೋಯಿಸ್ಬೇಡಿ ಅವ್ರಿಗೆ, ಗೊತ್ತಾಯ್ತಾ? ರೆಸ್ಪೆಕ್ಟ್ ಕೊಡಿ. ಅವ್ರು ನೀವು ತಂದೆ ತಾಯಿ ದೇವರ ಸಮಾನ. ಸೊ ರೆಸ್ಪೆಕ್ಟ್. ಓ ಅಜು ಅಜು ಮೋಜು. ಯಾಕೆ ಈ ಮಾತು ಹೇಳ್ತಾ ಇದ್ದೀನಂದ್ರೆ ನೋಡಿ, ಇವತ್ತು ನೀವು ನಿಮ್ಮ ತಂದೆ ತಾಯಿಗೆ ಮನ್ಸು ನೋಯಿಸಿರ್ತೀರ, ನಾಳೆ ದಿವಸ ನಿಮ್ಮ ಮಕ್ಕಳು ನಿಮ್ಮ ಮನಸ್ಸಿಗೆ ನೋವಾಗೋ ಥರ ನಡ್ಕೊಳ್ಳಿಲ್ಲ ಅನ್ನೋದಕ್ಕೆ ಏನು ಗ್ಯಾರಂಟಿ ಹೇಳಿ? ನೀವಿವತ್ತು ಯಾವ ಥರ ನಿಮ್ಮ ತಂದೆ ತಾಯಿ ಜೊತೆ ವ್ಯವಹಾರ ಮಾಡ್ತೀರಾ, ನಾಳೆ ದಿವಸ ನಿಮ್ಮ ಮಕ್ಕಳು ನಿಮ್ಮ ಜೊತೆಗೆ ಅದೇ ಥರ ವ್ಯವಹಾರ ಮಾಡ್ತಾರೆ, ಹೌದಲ್ಲ? ದೇವ್ರು ನೋಡ್ತಾ ಇರ್ತಾನೆ, ದೇವರು ನ್ಯಾಯ ಎಲ್ರಿಗೂ ಮಾಡ್ತಾನೆ, ಆದರೆ ಮಾಡೇ ಮಾಡ್ತಾನೆ. ಅವ್ನು ಲೇಟಾಗಿ ಮಾಡ್ತಾನೆ, ಬಟ್ ಮಾಡೇ ಮಾಡ್ತಾನೆ. ಇವತ್ತು ನೀವು ನೋಯಿಸ್ತಾ ಇದ್ದೀರಾ ಅಂದಮೇಲೆ ನಾಳೆ ದಿವಸ ನಿಮ್ಮ ಮಕ್ಕಳು ನಿಮ್ಮ ಮನಸ್ಸನ್ನ ನೋಯಿಸ್ಬೋದು. ಅದನ್ನು ಯೋಚನೆ ಮಾಡಿ ತಿಳುವಳಿಕೆಯಿಂದ ದಯವಿಟ್ಟು ಯಾರು ನಿಮ್ಮ ತಂದೆ ತಾಯಿಗೆ ಆ ಪರಿಸ್ಥಿತಿಗೆ ತರಬೇಡಿ, ಗೊತ್ತಾಯ್ತಾ? ನಿಮ್ಮ ಕೈಯಲ್ಲಿ ಸಾಕಾಗಿಲ್ವಾ, ನೋಡೋಕ್ಕಾಗಿಲ್ವಾ, ಕರ್ಕೊಂಡೋಗಿ ಯಾವುದಾದ್ರೂ ವೃದ್ಧಾಶ್ರಮಕ್ಕೂ ಬಿಟ್ಬಿಡಿ, ಅಲ್ಲಿ ತುಂಬ ಚೆನ್ನಾಗಿ ನೋಡ್ಕೋತಾರೆ, ಸರಿನಾ? ಆದರೆ ಅವ್ರ ಹತ್ರ ಜಗಳ ಮಾಡಿಬಿಟ್ಟು ಅವ್ರನ್ನ ಮನೆಯಿಂದ ಆಚೆ ಹಾಕೋದು, ಅವರು ಬೀದಿ ಬೀದಿ ರೋಡ್ ರೋಡ್ ಅಲಿಯೋದು, ಭಿಕ್ಷೆ ಬೇಡೋದು, ಇಂಥ ಪರಿಸ್ಥಿತಿಗೆ ತರಬೇಡ್ರಿ. ನಿಮ್ಮಿಂದ ಸಾಕೋಕ್ಕಾಗಿಲ್ಲ ಅಂದರೆ, ನಿಮ್ಮಿಂದ ನೋಡ್ಕೊಳಕ್ಕಾಗಿಲ್ಲ ಅಂದರೆ ಅಂಥವ್ರನ್ನ ಕರ್ಕೊಂಡೋಗಿ ಯಾವುದಾದ್ರೂ ಆಶ್ರಮದಲ್ಲಿ ಬಿಟ್ಬಿಡಿ. ಅಲ್ಲಿ ತುಂಬ ಚೆನ್ನಾಗಿ ನೋಡ್ಕೋತಾರೆ, ಊಟ ಕೊಡ್ತಾರೆ, ಬಟ್ಟೆ ಕೊಡ್ತಾರೆ, ತುಂಬ ಚೆನ್ನಾಗಿ ನೋಡ್ಕೋತಾರೆ, ಸರಿನಾ? ಈ ಥರ ಮಾತ್ರ ಮಾಡಬೇಡಿ ಪಾಪ. ಆ ಆಂಟಿಗೆ ನೆನ್ನೆ ನೋಡಿ ನನಗೂ ತುಂಬ ಬೇಜಾರಾಗೋಯ್ತು ಪಾಪ, ತುಂಬ ಬೇಜಾರದಲ್ಲಿದ್ದರು ನೋಡಿ. ಅಷ್ಟು ಓದಿದ್ದಾರೆ, ಆದರೆ ಏನು ಪ್ರಯೋಜನ ಹೇಳಿ? ನಾನು ಅವರಿಗೆ ಒಂದೇ ಒಂದು ತಿಳುವಳಿಕೆ, ನಾನು ಚಿಕ್ಕವಳು ಆದ್ರೂ ಅವ್ರಿಗೆ ಒಂದೇ ಒಂದು ತಿಳುವಳಿಕೆ ಮಾತು ಹೇಳಿದೆ. ಅದು ಸ್ವಂತ ಮನೆ ಬೇರೆ ಇದೆ ನೋಡಿ ಫ್ರೆಂಡ್ಸ್, ಸ್ವಂತ ಮನೆಯವರವರು, ಸ್ವಂತ ಮನೆ. ನಾನು ನೋಡಿದೆ ಅವ್ರ ಬಿಲ್ಡಿಂಗು, ಮಾರನೇ ದಿವಸ ಹೋಗ್ಬಿಟ್ಟು ನಾನು ನೋಡಿದೆ, ಮೇನ್ ರೋಡಲ್ಲೇ ಅವ್ರ ಮನೆ ಇರೋದು, ಬಿಲ್ಡಿಂಗ್ ಇರೋದು, ಫಸ್ಟ್ ಫ್ಲೋರ್ ಸೆಕೆಂಡ್ ಫ್ಲೋರು ಇರೋದು ಅವ್ರ ಮನೆ, ಸ್ವಂತ ಮನೆ ಅಂತೆ. ಅವರೇ ಆಂಟಿನೇ ನನ್ನ ಹತ್ರ ಹೇಳ್ಕೊಂಡಿದ್ದು, ಸ್ವಂತ ಮನೆಯವರು. ನೋಡಿ ಮಗ ಯಾವ ಪರಿಸ್ಥಿತಿಗೆ, ಮೋಸ್ಟ್ಲಿ ತಾಯಿ ಏನು ಮಾಡಿದ್ದಾರೆ ಅಂದರೆ ಮಗನ ಹೆಸ್ರಲ್ಲಿ ಮನೆ ಮಾಡಿಬಿಟ್ಟಿದ್ದಾರೆ, ಆಯಿತಾ? ಮಗನ ಹೆಸರಲ್ಲಿ ಮನೆ ಮಾಡಿರೋದ್ಕೇನೆ ಅಷ್ಟು ಮರ್ಯಾದೆ ಕೊಡ್ತಾ ಇರೋದು ಅವ್ನ ತಾಯಿಗೆ. ಅಕಸ್ಮಾತಾಗಿ ಅವ್ರೇನಾದ್ರೂ ಅವ್ರ ಹೆಸ್ರಿಗೆ ಮಾಡಿರ್ಲಿಲ್ಲ, ಇವ್ರ ಹೆಸರಲ್ಲೇ ಏನಾದರೂ ಮನೆ ಇರ್ತಾ ಇದ್ರಂದ್ರೆ ತುಂಬ ರೆಸ್ಪೆಕ್ಟ್ ಕೊಡೋನು. ಯಾಕೆ ಹೇಳಿ? ಆಸ್ತಿ ಇರುತ್ತೆ, ಮನೆ ಇರುತ್ತೆ ಅಲ್ವಾ? ಆಸ್ತಿಗೋಸ್ಕರನೇ ತುಂಬ ಜನ, ಎಷ್ಟು ಜನ ಕಿತ್ತಾಡಲ್ಲ ಹೇಳಿ, ಎಷ್ಟು ಜನ ಎಷ್ಟು ಮನೆಗಳಲ್ಲಿ ಜಗಳ ಆಗೋಲ್ಲ ಆಸ್ತಿಗೋಸ್ಕರ, ಮನೆಗೋಸ್ಕರ, ಆಸ್ತಿ ಜಾಗಕ್ಕೋಸ್ಕರ ಎಷ್ಟು ಜಗಳ ಆಗಲ್ಲ. ಏನು ರಕ್ತ ಸಂಬಂಧನೂ ನೋಡಲ್ಲ, ಯಾವ ಸಂಬಂಧನೂ ನೋಡಲ್ಲ, ಹೊಡೆದಾಡೋದು ಬಡ್ದಾಡೋದು ಹೆಂಗಿರುತ್ತೆ, ಹೆಂಗೆ ನಡೀತಾ ಇರ್ತಾರೆ ನಾವು ಡೈಲಿ ನ್ಯೂಸ್ಗಳಲ್ಲಿ ನೋಡ್ತಾ ಇರ್ತೀವಿ. ಆಮೇಲೆ ಫೋನ್ಗಳಲ್ಲಿ ನಮಗೆ ಅಪ್ಡೇಟ್ ಬರ್ತಾ ಇರುತ್ತೆ, ಈ ಜಾಗದಲ್ಲಿ ಇನ್ಫ್ಯಾಕ್ಟ್ ಇದಾಯಿತು ಅಂತ ಹೇಳ್ಬಿಟ್ಟು ನಮಗೆ ನ್ಯೂಸ್ ಅಪ್ಡೇಟ್ ಬರ್ತಾ ಇರುತ್ತೆ. ಸೊ ಅದಕ್ಕೋಸ್ಕರನೇ ಏನು ಈಗಿನ ಕಾಲದಲ್ಲಿ ಒಂಥರ ಕಸದ ಥರ, ಕಸದ ಸಮಾನ ಆಗ್ಬಿಟ್ಟಿದೆ ತಂದೆ ತಾಯಿ ಅನ್ನೋದು, ಕಸ ಕಸ ಇದ್ದಂಗೆ ಆಗ್ಬಿಟ್ಟಿದೆ ಮಕ್ಳಿಗೆ. ಆ ಥರ ಪರಿಸ್ಥಿತಿ ಈಗಿನ ಕಾಲ ನಡೀತಾ ಇದೆ. ಸೊ ನಾನು ಹೇಳೋದು ಇಷ್ಟೇ ಫ್ರೆಂಡ್ಸ್, ಯಾರ್ಯಾರು ಲೈವ್ನ ನಾನು ನೋಡ್ತಾ ಇದ್ದೀರೋ, ನಾನು ಹೇಳೋದು ಎಲ್ರಿಗೂ ಒಂದೇ ಮಾತು, ದಯವಿಟ್ಟು ನಿಮ್ಮ ತಂದೆ ತಾಯಿನ ರೆಸ್ಪೆಕ್ಟ್ ಕೊಡಿ ಪ್ಲೀಸ್, ಅವ್ರನ್ನ ರೆಸ್ಪೆಕ್ಟ್ ಕೊಡಿ. ಅವರು ವಯಸ್ಸಾಗದಿ ಆದಂಗೆ ಆದಂಗೆಲ್ಲ ಅವ್ರಿಗೊಂಥರ ಮಗು ಮನ್ಸಿದ್ದಂಗೆ, ಗೊತ್ತಾಯ್ತಾ? ಅವ್ರಿಗೊಂಥರ ಮಗು ಮನ್ಸಿದ್ದಂಗೆ ದಯವಿಟ್ಟು ಅವರಿಗೆ ರೆಸ್ಪೆಕ್ಟ್ ಕೊಡಿ, ಗೊತ್ತಾಯ್ತಾ? ಅವರಿಗೆ ಮರ್ಯಾದೆ ಕೊಡಿ. ನೀವೇನು ಕೊಟ್ಟಿಲ್ಲ ಅಂದ್ರೂ ಪರವಾಗಿಲ್ಲ, ಅವ್ರಿಗೆ ರೆಸ್ಪೆಕ್ಟು ಪ್ರೀತಿ ಅನ್ನೋದನ್ನು ಕೊಡಿ. ಫಸ್ಟು ಪ್ರೀತಿ ಕೊಡಿ. ನೀವು ಒಂದು ತನ್ನ ಹಾಕಿದ್ರು ಸರಿ, ಆದರೆ ಅದ್ರ ಜೊತೆಗೆ ನೀವು ಪ್ರೀತಿ ಸೇರಿಸ್ಕೊಟ್ರೆ ಅವ್ರಿಗೆ ಅದೇ ಒಂದು ದೊಡ್ಡ ಖುಷಿ, ಗೊತ್ತಾಯ್ತಾ? ಅದೇ ಒಂದು ಸಂತೋಷ ಅವ್ರಿಗೆ ಬಂದಿರೋದೇ ಅದಕ್ಕೋಸ್ಕರ. ಅಕಸ್ಮಾತ್ ನಾನು ಏನಾದರೂ ತಪ್ಪಾಗಿ ಮಾತಾಡಿದ್ರೆ ದಯವಿಟ್ಟು ನಿಮ್ಮ ತಂಗಿ ಅಂತಾನೋ ನಿಮ್ಮ ಅಕ್ಕ ಅಂತಾನೋ ಇದು ನೆಗ್ಲೆಕ್ಟ್ ಮಾಡಿಬಿಡಿ ನಾನೇನಾದರೂ ತಪ್ಪಾಗಿ ಮಾತಾಡಿದರೆ, ಓಕೆನಾ? ನೀವು ನನಗೆ ಕಮೆಂಟ್ ಮಾಡಿ ಹೇಳಿ, ನಾನೇನಾದರೂ ರಾಂಗಾಗಿ ಮಾತಾಡಿದರೆ ನೀವು ನಮಗೆ ಕಮೆಂಟ್ ಮಾಡಿ, ಕಮೆಂಟ್ ಮಾಡಿಬಿಟ್ಟು ಹೇಳಿ. ನಾನು ರೈಟಾಗಿ ಮಾತಾಡಿದ್ರು ಕಮೆಂಟ್ ಮಾಡಿ, ರಾಂಗಾಗಿ ಮಾತಾಡಿದ್ರು ಕಮೆಂಟ್ ಮಾಡಿ, ನನಗೇನು ಬೇಜಾರಿಲ್ಲ, ಓಕೆನಾ? ನಾನು ಕಮೆಂಟ್ ರಿಪ್ಲೈನೂ ಮಾಡ್ತೀನಿ, ಓಕೆನಾ? ಆಮೇಲೆ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಓಕೆನಾ? ಸೊ ನನ್ನ ಮಗಳು ಸತಾಯಿಸ್ತಾ ಇದ್ದಾಳೆ ನೋಡಿ, ಓ ಕ್ಯಾವ ಸತಾಯಿಸ್ತಾ ಇದ್ದಾಳೆ. ಸೊ ಓಜಿ ಅಜಿಂಗೆ ನಿಪ್ಪಲ್ಕ ನೋಡಿ, ಅಲ್ಲಿ ನೋಡಿ.
ಓ ಸತಾಯಿಸ್ತಾ ಇದ್ದಾಳೆ ತುಂಬ. ನೋಡಿ, ನಾನು ಲೈವ್ ಬಂದಿದ್ದೀನಿ, ನನಗೆ ಮಾಡಕ್ ಬಿಡ್ತಾ ಇಲ್ಲ. ನಾನು ಹಿಂದೆ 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 ಬರ್ತಾ ಇದ್ದಾಳೆ ನೋಡಿ. ಎತ್ಕೊಂಡ್ರು ಬರ್ತಾ ಇಲ್ಲ, ಬಾ ಎತ್ಕೊಂತೀನಿ ಅಂದ್ರೂ ಬರ್ತಾ ಇಲ್ಲ. ಅವಳ್ದೊಂದು ಆಸ್ತಿ ಇದೆ, ಎಲ್ಲ ಬಿಸಾಕ್ಬಿಟ್ಟಿದ್ದಾಳೆ ಅವಳ ಆಸ್ತಿ. ಆಸ್ತಿ ಒಂದಿದೆ ಅವಳ್ದು, ಏನಂತ ಗೆಸ್ ಮಾಡಿ ನೋಡೋಣ. ಆಸ್ತಿ ಎಲ್ಲೋ ಬಿಸಾಕ್ಬಿಟ್ಟಿದ್ದಾಳೆ. ಎಲ್ಲೋ ಆಸ್ತಿ ಬಿಸಾಕ್ಬಿಟ್ಟಿದ್ದಾಳೆ, ಅದಕ್ಕೆ ಅಳ್ತಾ ಇದ್ದಾಳೆ. ಆಸ್ತಿ ಇದ್ರೆ ಸುಮ್ಮನೆ ಇರ್ತಾಳೆ, ಇಲ್ಲ ಅಂದ್ರೆ ಇದೇ ತರ ಅಳ್ತಾ ಇರ್ತಾಳೆ. ಆಸ್ತಿ ಎಲ್ಲೋ ಬಿಸಾಕ್ಬಿಟ್ಟಿದ್ದಾಳೆ, ಎಲ್ಲಿ ಬಿಸಾಕಿದಾಳೆ ಗೊತ್ತಿಲ್ಲ. ಆಸ್ತಿ ಅಂದ್ರೆ ಏನ್ ಗೊತ್ತಾ? ಆಸ್ತಿ ಅಂದ್ರೆ ಏನ್ ಗೊತ್ತಾ? ಇಲ್ಲಿ ನೋಡಿ, ಇದು ಅವಳ ಆಸ್ತಿ. ಇಲ್ಲಿ ನೋಡಿ. ಓ, ಸಿಕ್ಬಿಡ್ತು ಆಸ್ತಿ. ನೋಡ್ದಾ? ಆಸ್ತಿ ಸಿಕ್ಕಿದ ತಕ್ಷಣನೇ ಹೆಂಗ್ ಸುಮ್ನಾದ್ಲು. ಇನ್ನೊಂದಿದೆ, ಒಂದೇ ಅಲ್ಲ ಇನ್ನೊಂದಿದೆ. ಮೇನ್ ಆಸ್ತಿ ಹುಡುಕ್ತಾ ಇದ್ದಾಳೆ, ಅದು ಸ್ವಲ್ಪ ದೊಡ್ಡದಾಗಿದೆ, ಅದ್ ಕಾಣ್ತಾ ಇಲ್ಲ, ಎಲ್ಲೋ ಎತ್ತಾಕ್ಬಿಟ್ಟಿದ್ದಾಳೆ, ಕಾಣಿಸ್ತಾ ಇಲ್ಲ. ಎಲ್ಲೋ ಸೋಫಾ ಕೆಳಗಡೆನೋ ಎಲ್ಲೋ ಹೋಗಿದೆ, ಕಾಣಿಸ್ತಾ ಇಲ್ಲ. ಅದಕ್ಕೆ ಎಲ್ಲೋ ಹಾಕ್ಬಿಟ್ಟು ಅಳ್ತಾ ಇದ್ದಾಳೆ. ಆಮೇಲೆ ಇವತ್ತು ಮಳೆ ಬರೋ ಥರ ವೆದರ್ ತುಂಬ ಚೆನ್ನಾಗಿದೆ. ವೆದರು ಮೋಸ್ಟ್ಲಿ ಮಳೆ ಬರ್ಬೋದು ಅನಿಸುತ್ತೆ ಇವತ್ತು. ನಿಮಗೆ ತೋರಿಸ್ತೀನಿ ನೋಡಿ. ಇವತ್ತು ವೆದರ್ ಏನು ಸೂಪರಾಗಿದೆ. ಎಷ್ಟು ಗಂಟೆ ಆಗ್ತಿದೆ ಅಂದರೆ 5:30. ನೋಡಿ ವೆದರ್ ನೋಡಿ, ಇವತ್ತು ಮಳೆ ಬರ್ಬೋದು ಅನಿಸುತ್ತೆ. ಬಿಸಿಲು ಅನ್ನೋದೇ ಇಲ್ಲ, ಬಿಸಿಲು ಹೊರಟೋಗಿದೆ. ಹಾಂ, ಎಲ್ಲ ಕಡೆ ಮಳೆ ಆಗ್ತಾ ಇದೆ. ಹುಬ್ಳಿ, ಧಾರವಾಡ ಆ ಕಡೆ ಎಲ್ಲ ಮಳೆ ಆಗ್ತಾ ಇದೆ. ಇಲ್ಲಿ ಮಳೆ ಅನ್ನೋದೇ ಇಲ್ಲ. ಬಿಸಿಲು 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 ಬಿಸಿಲು, ಸಾಕಾಗಿದೆ ಈ ಬಿಸಿಲಲ್ಲಿ. ಈ ಬೇಸಿಗೆ ಕಾಲ ಮಳೆ ಯಾವಾಗ ಬರುತ್ತೋ ಅಂತ ಕಾಯ್ತಾ ಇದ್ದೀವಿ ನಾವು. ಎಲ್ಲ ಕಡೆ ಮಳೆ ಬರ್ತಾ ಇದೆ. ಇಲ್ಲೂ ಮಳೆರಾಯ ನಮ್ಮ ಮೇಲೆ ಸ್ವಲ್ಪ ಕರುಣೆ ತೋರಿಸಿದ್ರೆ ತುಂಬ ಒಳ್ಳೇದಾಗುತ್ತೆ. ತಂಪಾಗ್ತೀವಿ ನಾವು ಒಂದು ಸ್ವಲ್ಪ.
ಸೊ ನನ್ನ ಲೈವ್ ಹೇಗಿದೆ, ನನ್ನ ಲೈವ್ ಮಾಡಿದ್ದು ಪೇರೆಂಟ್ಸ್ನ, ಸೊ ಪೇರೆಂಟ್ಸ್ ಬಗ್ಗೆ. ಸೊ ಅದಕ್ಕೋಸ್ಕರ ನಾನು ಹೇಳ್ತಾ ಇರೋದು, ದಯವಿಟ್ಟು ಯಾರೂ ಪೇರೆಂಟ್ಸ್ ತಂದೆ ತಾಯಿ ಜೊತೆಗೆ ಜಗಳ ಆಡಬೇಡಿ. ದಯವಿಟ್ಟು ಯಾರು ಜಗಳ ಆಡಬೇಡಿ, ಅವ್ರ ಮನಸ್ಸನ್ನು ನೋಯಿಸಬೇಡಿ. ಅವ್ರ ಮನಸ್ಸನ್ನು ನೀವೇನಾದರೂ ನೋಯಿಸಿದರೆ ಆ ದೇವರು ನಿಮ್ಮನ್ನು ಕ್ಷಮೆ ಮಾಡೋದಿಲ್ಲ. ಯಾರು ಕ್ಷಮೆ ಮಾಡಿದ್ರು ದೇವರು ಮಾತ್ರ ನಿಮ್ಮನ್ನು ಕ್ಷಮಿಸೋದಿಲ್ಲ. ಇದನ್ನು ಮಾತ್ರ ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಯಾಕಂದರೆ ತಂದೆ ತಾಯಿ ಫಸ್ಟು, ದೇವ್ರು ಫಸ್ಟು, ದೇವರಾದ್ಮೇಲೆ ತಂದೆ ತಾಯಿ ಸ್ಥಾನ. ಓಕೆನಾ? ಅರ್ಥ ಮಾಡ್ಕೊಳ್ಳಿ. ಸೊ ಎಷ್ಟೇ ಪ್ರಾಬ್ಲಮ್ ಇರಲಿ, ಎಷ್ಟೇ ನಿಮಗೆ ಯಾರು ತಲೆ ತುಂಬಲಿ, ಯಾರು ಏನು ನಿಮಗೆ ಮೈಂಡ್ ವಾಶ್ ಮಾಡಲಿ, ಏನೇ ಮಾಡಿದ್ರು ದಯವಿಟ್ಟು ತಂದೆ ತಾಯಿನ ರೆಸ್ಪೆಕ್ಟ್ ಮಾಡಿ. ಅವ್ರು ಏನೇ ಹೇಳಲಿ ನಿಮಗೆ, ಏನೇ ಬೈಲಿ, ಓಕೆನಾ? ನಾನು ಇದು ಹೇಳ್ತಾ ಇಲ್ಲ ತಂದೆ ತಾಯಿ ಕರೆಕ್ಟಾಗಿರ್ತಾರೆ, ಎಲ್ಲ ಟೈಮಲ್ಲೂ ಕರೆಕ್ಟಾಗೇ ಇರ್ತಾರೆ, ಅವ್ರಿಗೆ ಹೇಳೋದು ಕರೆಕ್ಟಾಗೇ ಇರುತ್ತೆ. ನಾನು ಇದು ಹೇಳ್ತಿಲ್ಲ, ಅವರು ರಾಂಗ್ ಇರ್ತಾರೆ, ರಾಂಗ್ ಇರ್ತಾರೆ, ಬಟ್ ಎನಿ ಟೈಮ್ ರಾಂಗ್ ಇರೋದಿಲ್ಲ ಅವರು, ಓಕೆನಾ? ಅವರು ಕೆಲವು ಕೆಲವು ಟೈಮಲ್ಲಿ ರಾಂಗ್ ಆಗಿಬಿಡ್ತಾರೆ, ರಾಂಗ್ ಡಿಸಿಷನ್ ತಗೋತಾರೆ. ಆದರೆ ನೀವು ಪ್ಲೀಸ್ ಅದಕ್ಕೇನು ರೆಸ್ಪಾನ್ಸ್ ಮಾಡಬೇಡಿ. ನೀವು ಯಾವ ಥರ ಇರ್ತೀರಾ ಅದೇ ಥರನೇ ಇರಿ. ಅವ್ರು ನಿಮಗೆ ರಾಂಗಾಗಿ ಟ್ರೀಟ್ ಮಾಡಿದ್ರೆ ನೀವು ಅವ್ರಿಗೆ ಲವ್ಲಿ ಟ್ರೀಟ್ ಮಾಡಿ, ಓಕೆನಾ? ಅವ್ರು ನಿಮಗೆ ದ್ವೇಷ ಮಾಡಿದ್ರೆ ನೀವು ಅವ್ರಿಗೆ ಪ್ರೀತಿ ಮಾಡಿ, ಪ್ರೀತಿ ಕೊಡಿ, ಓಕೆನಾ? ಆ ಥರ ಮಾಡಿ ನೋಡಿ, ಹಾಂ, ಅವರು ಯಾವ ಥರ ನಿಮ್ಮ ಬಣ್ಣದಲ್ಲಿ ಕಲರಲ್ಲಿ ಅವರು ಕಲರ್ಫುಲ್ ಆಗ್ತಾರೆ ಅಂತ ಹೇಳ್ಬಿಟ್ಟು, ಓಕೆನಾ? ಅದನ್ನು ಬಿಟ್ಬಿಟ್ಟು ಅವ್ರು ಹೇಳಿದ್ರು ಅಂತ ಹೇಳ್ಬಿಟ್ಟು ಅವ್ರ ಹತ್ರ ಜಗಳ ಆಡೋದು, ಅವ್ರಿಗೆ ಹೇಳ್ಬಾರ್ದು ಮಾತು ಹೇಳೋದು, ಅವ್ರು ಬೇಜಾರು ಮಾಡಿಕೊಂಡು ಮನೆ ಬಿಟ್ಟು ಹೋಗ್ಬಿಡೋದು. ನಾನು ಹೇಳ್ದೆ, ಏನು ಹೇಳ್ದೆ ನಿಮಗೆ, ಹೆಂಗೆ ಅವ್ರಿಗೆ ವಯಸ್ಸು ಆಗ್ತಾ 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 ಹೋಗುತ್ತೋ ಅವ್ರ ಮನಸ್ಸು ಮಕ್ಕಳ ಮನಸ್ಸು ಇದ್ದಂಗೆ. ಇವಾಗಿನ ಮಕ್ಳಿಗೆ ನಾವೇನಾದರೂ ಹೇಳ್ಬಿಟ್ರೆ ಬೇಜಾರ ಮಾಡ್ಕೊಂಡು ಹೆಂಗೆ ಮನೆ ಬಿಟ್ಟು ಹೋಗ್ತಾರೆ ಗೊತ್ತು ತಾನೇ ನಿಮಗೆಲ್ಲ? ಸಡನ್ ಅಂತ ಮನೆ ಬಿಟ್ಟು ಹೊರಟೋಗ್ಬಿಡ್ತಾರೆ, ನಾನು ಹೊರಟೋಗ್ತೀನಿ ಅಂತ ಹೇಳೋದು ಇಲ್ಲ. ಈಗಿನ ಕಾಲ ಮಕ್ಕಳು ಮನೆ ಬಿಟ್ಟು ಹೋಗ್ತಾ ಇದ್ದೀನಿ ಅಂತ ಹೋಗ್ಬಿಡ್ತಾರೆ ಅವರು. ನಾವು ತಂದೆ ತಾಯಿ ಇಲ್ಲಿ ಹುಡುಕ್ತಾ ಇರ್ತೀವಿ, ಎಲ್ಲೋದ್ರು ಎಲ್ಲೋದ್ರು, ಆ ಥರ ಮನಸ್ಸಾಗ್ಬಿಡುತ್ತೆ ಅವ್ರದ್ದು. ವಯಸ್ಸಾಗ್ತಾ ಆಗ್ತಾ ಆಗ್ತಾ ಅವ್ರ ಮನಸ್ಸು ಆ ಥರ ಆಗುತ್ತೆ. ಸೊ ಪ್ಲೀಸ್ ದಯವಿಟ್ಟು ಯಾರೂ ನೋಯ್ಸಕ್ಕೆ ಹೋಗಬೇಡಿ ಪ್ಲೀಸ್. ಈ ತಂಗಿ ಅಂತ ತಿಳ್ಕೊಳ್ಳಿ, ಅಕ್ಕ ಅಂತ ತಿಳ್ಕೊಳ್ಳಿ, ಇಲ್ಲ ಇನ್ನೇನಾದರೂ ತಿಳ್ಕೊತೀರಾ ತಿಳ್ಕೊಳ್ಳಿ, ಬಟ್ ನನ್ನ ಮಾತನ್ನ ಸ್ವಲ್ಪ ಮೈಂಡಲ್ಲಿ ತಗೊಳ್ಳಿ, ಓಕೆನಾ? ತಂದೆ ತಾಯಿಗೆ ರೆಸ್ಪೆಕ್ಟ್ ಕೊಡಿ, ಆಮೇಲೆ ಅವ್ರಿಗೆ ಮರ್ಯಾದೆ ಕೊಡಿ, ಅವ್ರಿಗೆ ಖುಷಿ ಕೊಡಿ, ಪ್ರೀತಿ ಕೊಡಿ, ಓಕೆನಾ?
ಇವತ್ತಿನ ಲೈವ್ ನಾನಿದೆ ಈ ಟಾಪಿಕ್ ಮೇಲೆ ನಾನು ಮಾಡಿದ್ದು, ಓಕೆನಾ? ಪೇರೆಂಟ್ಸ್ಗೆ ರೆಸ್ಪೆಕ್ಟ್ ಕೊಡಿ ಅಂತ ಹೇಳ್ಬಿಟ್ಟು. ಯಾಕೆಂದರೆ ನೆನ್ನೆ ಇನ್ಸಿಡೆಂಟ್ ನೋಡಿದಾಗ್ಲಿಂದನೂ ನನಗೆ ತುಂಬ ಬೇಜಾರಾಗೋಗಿತ್ತು. ಅದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನಾನು ಲೈವ್ ಮಾಡಿದ್ದು. So please respect your parents, ಓಕೆನಾ? ಫಸ್ಟು ಪೇರೆಂಟ್ಸ್, ಆಮೇಲೆ ಎಲ್ಲ, ಓಕೆನಾ? ಸೊ ಇಷ್ಟೇ ಇವತ್ತಿನ ಲೈವ್ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಸಿಗೋಣ ನೆಕ್ಸ್ಟ್ ಲೈವಲ್ಲಿ. ಅಲ್ಲಿವರೆಗೂ ಬಾಯ್ ಬಾಯ್.